Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಅಂತರ್ಜಾತಿ ಮದುವೆ ಆಗಿದ್ದಕ್ಕೆ ದ್ವೇಷದಿಂದ ದಲಿತ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಮೇಲ್ಜಾತಿಯ ಪುಡಾರಿಗಳು. ಎಸ್ ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಗದಗ್ ಜಿಲ್ಲೆ ರೋಣ ತಾಲೂಕು ಸವಡಿ ಗ್ರಾಮದ ನಿವಾಸಿಯಾದ ದಲಿತ ಸಮುದಾಯಕ್ಕೆ ಸೇರಿದ ಅಕ್ಷತಾ ಹುಣಸಿಮರದ್ ಎಂಬ ಯುವತಿಯು ಮತ್ತು ಮೇಲ್ಜಾತಿಯ ಗಾಣಿಗ ಸಮುದಾಯಕ್ಕೆ ಸೇರಿದ ಮಂಜುನಾಥ್ ಈರಪ್ಪ ಕಟಗಿ ಎಂಬ ಯುವಕ ಇವರಿಬ್ಬರು ನಾಲ್ಕು ವರ್ಷದ ಹಿಂದೆ ಪ್ರೀತಿಸಿ ಅಂತರ್ಜಾತಿ ವಿವಾಹ ಆಗಿರುತ್ತಾರೆ. ಪ್ರೀತಿಸಿ ಮದುವೆಯಾದ ದಲಿತ ಸಮುದಾಯದ ಅಕ್ಷತಾ ಮತ್ತು ಮೇಲ್ಜಾತಿಯ ಸಮುದಾಯದ ಮಂಜುನಾಥ್ ಇವರು ಎರಡು ಮಕ್ಕಳೊಂದಿಗೆ ಅನ್ಯೋನ್ಯವಾಗಿ ಜೀವನ ಸಾಗಿಸುತ್ತಿರುತ್ತಾರೆ. ಅಕ್ಷತಾಳ ಗಂಡ ಟ್ರ್ಯಾಕ್ಟರ್ ಡ್ರೈವರ್ ಆಗಿ ಜೀವನ ಸಾಗಿಸುತ್ತಿರ್ತಾನೆ. ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಂದು ರಾತ್ರಿ ಒಂಬತ್ತು ಮೂವತ್ತು ಗಂಟೆ ಸುಮಾರಿಗೆ ದಲಿತ ಸಮುದಾಯಕ್ಕೆ ಸೇರಿದ ಅಕ್ಷತಾಳ ಗಂಡ ಮಂಜುನಾಥ್ ಹಡಗಲಿ ಮಾರ್ಗವಾಗಿ ಗದಗದಿಂದ ಸವಡಿ ಗ್ರಾಮದತ್ತ ಟ್ರ್ಯಾಕ್ಟರ್ ತಗೊಂಡು ಬರುತ್ತಿರ್ತಾನೆ. ಸವಡಿ ಸಮೀಪದ ಕಿನಾಲ್ ಹತ್ತಿರ ಎದುರಿಗೆ ಬೊಲೆರೋ ವಾಹನದಲ್ಲಿ ಸಂದಿಗವಾಡ ಗ್ರಾಮದ ಮೇಲ್ಜಾತಿಯ ಗಾಣಿಗ ಸಮುದಾಯಕ್ಕೆ ಸೇರಿದ ಬಲಾಢ್ಯ ವ್ಯಕ್ತಿಗಳು ರಾಜುಗೌಡ ಪಾಟೀಲ್ ಮತ್ತು ಆತನ ಸಹಚರರು ಪರ್ವತಗೌಡ ಸೇರಿದಂತೆ ಐದು ಜನ ಸೇರಿಕೊಂಡು ಮಂಜುನಾಥನನ್ನು ತಡೆದು ಕ್ಷುಲ್ಲಕ ಕಾರಣಕ್ಕೆ ಹೆಡ್ಲೈಟ್ ಡಿಂಪಲ್ ಕೊಡುತ್ತಿಲ್ಲವೆಂದು ದಲಿತ ಮಹಿಳೆಯನ್ನ ಮದುವೆಯಾದ ಮಂಜುನಾಥನನ್ನ ರಾಜುಗೌಡ ಮತ್ತು ಪರ್ತಗೌಡ ಸೇರಿಕೊಂಡು ಹಲ್ಲೆ ಮಾಡಿ ಹೋಗಿರುತ್ತಾರೆ. ಈ ಹಲ್ಲೆಗೆ ಒಳಗಾದ ಅಕ್ಷತಾಳ ಗಂಡ ಮಂಜುನಾಥ್ ಮತ್ತು ಸಂಬಂಧಿಕರು ಸೇರಿಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿದ ರಾಜುಗೌಡ ಮತ್ತು ಪರ್ತಗೌಡ ಅವರ ತಂಡದ ವಿರುದ್ಧ ರೋಣ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋಗಿರುತ್ತಾರೆ. ಹೊರಟ ಸಮಯದಲ್ಲಿ ಸಂದಿಗವಾಡ ಗ್ರಾಮಸ್ಥರು ಮತ್ತು ಸವಡಿ ಗ್ರಾಮಸ್ಥರು ಅಕ್ಷತಾ ಮತ್ತು ಮಂಜುನಾಥನನ್ನ ತಡೆದು ದೂರು ಕೊಡೋದು ಬೇಡ, ಹಿರಿಯರ ಸಮ್ಮುಖದಲ್ಲಿ ಹೇಳಿ ಮುಗಿಸೋಣ ಅಂತ ದೂರು ಕೊಡಬೇಡಿ ಅಂತ ತಡೆದಿರುತ್ತಾರೆ. ಬಳಿಕ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಹಿರಿಯರ ಸಮ್ಮುಖದಲ್ಲಿ ಬಗೆಹರಿಸೋದಾಗಿ ಅಕ್ಷತಾ ಮತ್ತು ಅಕ್ಷತಾಳ ಗಂಡನಾದ ಮಂಜುನಾಥ್ ಮತ್ತು ಅಕ್ಷತಾಳ ಅಣ್ಣನಾದ ಮಂಜುನಾಥ್ ಮಲ್ಲಪ್ಪ ಹುಣಸಿಮರದ್ ಮತ್ತು ಮಂಜುನಾಥನ ಗೆಳೆಯರಾದ ಅನ್ವರ್ ಸಾಬ್, ಬಾಬು ಸಾಹೇಬ್ ನದಾಫ್, ಚಿಕ್ಕಮಣ್ಣೂರು ಗ್ರಾಮದಲ್ಲಿ ಇರುವ ರಾಜುಗೌಡ ಪಾಟೀಲ್ ಪೆಟ್ರೋಲ್ ಪಂಪ್ಗೆ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಕರೆಸಿ ರಾಜುಗೌಡ ಪಾಟೀಲ್, ತಿಪ್ಪನಗೌಡ ಹುಲ್ಲೂರು, ವೀರನಗೌಡ ಬಂಗ್ಲಿ, ಪುಲಕೇಶ್ ಗೌಡ ಬಂಗ್ಲಿ, ಗೌಡಪ್ಪಗೌಡ ಪಾಟೀಲ್, ಕೃಷ್ಣನಗೌಡ ರಾಮನಗೌಡ ಪಾಟೀಲ್, ಮಲ್ಲಪ್ಪ ಟಕೇದ್ ಮೇಲ್ಜಾತಿಗೆ ಸೇರಿದ ಇವರೆಲ್ಲರೂ ಕೂಡಿಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಜಾತಿ ನಿಂದನೆ ಮಾಡುವುದರೊಂದಿಗೆ ಅಕ್ಷತಾ, ಮಂಜುನಾಥ್, ಅಕ್ಷತಾನ ಅಣ್ಣನಾದ ಮಂಜುನಾಥ್, ಅನ್ವರ್ ಸಾಬ್ ಈ ನಾಲ್ಕು ಜನರನ್ನ ಪೆಟ್ರೋಲ್ ಪಂಪಿನಲ್ಲಿ ಮನ ಬಂದಂತೆ ಥಳಿಸಿ ಮಾರಣಾಂತಿಕ ಹಲ್ಲೆ ಮಾಡಿರುತ್ತಾರೆ. ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ದ್ವೇಷದಿಂದ ಹಲ್ಲೆ ಮಾಡಿರುವ ಎಂಟು ಜನರ ವಿರುದ್ಧ ಸದ್ಯ ರೋಣ್ ಪೊಲೀಸ್ ಠಾಣದಲ್ಲಿ ಎಸ್ಸಿ ಎಸ್ಟಿ ಪ್ರಕರಣ ದಾಖಲಾಗಿದೆ. ಸದ್ಯ ಎಂಟು ಜನ ಆರೋಪಿ ಪೈಕಿ ನಾಲ್ಕು ಜನರನ್ನ ಪೊಲೀಸ್ ವಶಪಡಿಸಿಕೊಂಡಿದ್ದಾರೆ. ಇನ್ನುಳಿದ ಆರೋಪಿಗಳನ್ನ ವಶಕ್ಕೆ ಪಡೆಯಲು ಪೊಲೀಸ್ ಇಲಾಖೆ ಕಾರ್ಯಾಚರಣೆ ನಡೆಸಿದೆ. ಇನ್ನುಳಿದ ನಾಲ್ಕು ಜನ ಆರೋಪಿಗಳನ್ನ ವಶಕ್ಕೆ ಪಡೆದು ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದವರಿಗೆ ಕಾನೂನು ರುಚಿ ತೋರಿಸಬೇಕೆಂದು ರೋಣ್ ತಾಲೂಕು ಮಟ್ಟದ ದಲಿತ ಮುಖಂಡರ ಒತ್ತಾಯವಾಗಿದೆ. ಬಳಿಕ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಮಾತನಾಡಿದ ಅಕ್ಷತಾ ಕಟಗಿ, ಈ ಘಟನೆ ಉದ್ದೇಶ ಪೂರ್ವಕವಾಗಿ ಆಗಿರುವ ಘಟನೆ. ದಲಿತ ಸಮುದಾಯದವಳು ನಾನು ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ನಮ್ಮ ಗಾಣಿಗ ಸಮುದಾಯಕ್ಕೆ ಅವಮಾನ ಆಗಿದೆ ಅಂತ ಈ ಎಂಟು ಜನರು ನನ್ನ ಕುಟುಂಬದ ಮೇಲೆ ದ್ವೇಷ ಸಾಧಿಸುತ್ತಿದ್ದಾರೆ. ಗಾಣಿಗ ಸಮುದಾಯಕ್ಕೆ ಸೇರಿದ ಮಂಜುನಾಥ್ ಮತ್ತು ದಲಿತ ಸಮುದಾಯದವಳಾದ ನಾನು ಪ್ರೀತಿಸಿ ಮದುವೆ ಆಗಿರೋದ್ರಿಂದ ಉದ್ದೇಶಪೂರ್ವಕವಾಗಿ ನನ್ನ ಕುಟುಂಬದವರ ಮೇಲೆ ಮತ್ತು ನನ್ನ ಗಂಡನ ಮೇಲೆ ದ್ವೇಷದ ಹಗೆ ಸಾಧಿಸುತ್ತಿದ್ದಾರೆ. ಈ ಎಂಟು ಜನರಿಂದ ನನಗೆ ಮತ್ತು ನನ್ನ ಕುಟುಂಬದವರಿಗೆ ಜೀವ ಬೆದರಿಕೆ ಇರುವುದರೊಂದಿಗೆ ನಮ್ಮ ನಮ್ಮ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆದಷ್ಟು ಬೇಗ ಮಾರಣಾಂತಿಕ ಹಲ್ಲೆ ಆರೋಪಿಗಳನ್ನ ಬಂಧಿಸಬೇಕು ಅಂತ ನಮ್ಮ Rashtra Kranti Newsನೊಂದಿಗೆ ಅಕ್ಷತಾ ಕಟಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಎಸ್ ಪ್ರಿಯ ವೀಕ್ಷಕರೇ, ದಲಿತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಮೇಲ್ಜಾತಿಯ ಬಲಾಢ್ಯ ವ್ಯಕ್ತಿಗಳ ಅಟ್ಟಹಾಸ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾಯ್ದು ನೋಡೋಣ ವೀಕ್ಷಕರೇ. Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ಸಂಪಾದಕರು ಅಂದಪ್ಪ ಮಾದಾರ್, Rashtra Kranti News, ರೋಣ.
ಇರ್ರಿ ಮೇಡಮ್, ಎರಡು ನಿಮಿಷ ಬರ್ತೀವಿ.
ಸರ್ ಸರ್ ಬಿಡ್ರಿ ಸರ್ ನೀವು ಸರ್ ಸರ್ ಬಿಡ್ರಿ ನೀವು ಇಲ್ಲಿ ಬರ್ರಿ ಸರ್ ಸರ್.
ಗ- ಅದು ಆಂಬುಲೆನ್ಸ್ ಎಲ್ಲಿತ್ರಿ ಇವಾಗ? ಇಲ್ಲಿದ್ರ ಬಂದ್ರಿ? ರೀ, ಗಾಡಿ ಮೂವ್ ಆಗಿದ್ದೆ ಎಲ್ಲಿಂದ್ರ ಇಲ್ಲಿ ಇವ- ಇವಾಗ? ಈ ಗಾಡಿ ಬಂದಿದ್ದೆ ಎಲ್ಲಿಂದ್ರ ರೀ? ಗಾಡಿ ಬಂದಿದ್ದೆ ಎಲ್ಲಿಂದ್ರ ಓ ಮರೆ? ಒಂದು ಹೇಳಿಕೆ ಕೊಟ್ಟು ಗಾಡಿ ಎಲ್ಲಿಂದ್ರ ಬಂತು ಇವಾಗ? ಗಾಡಿ ಎಲ್ಲಿಂದ್ರ ಬಂತಂದ್ರ ಆನ್ಸರ್ ಮಾಡಕ್ ಆಗ್ತೈತಿಲ್ಲ ನಿಂಗ? ಡೋರ್ ಲಾಕ್ ಮಾಡ್ರಿ, ಡೋರ್ ಲಾಕ್ ಮಾಡ್ರಿ.
ಎಲ್ಲಿಂದ ಬಂದಿ? ಇಲ್ಲಿಂದ ಏನು ಬರಲಿಲ್ಲ. ಈಗ ಎಲ್ಲಿ
ಸತ್ಯ ಹೇಳ, ನೋಡ್ಯಾರ ಅವ್ರು ಈಗ.
ಎಲ್ಲಿಂದ ಹೊಡ್ಸ್ಕೊಂಡ್ ಬಂದಿ?
ಎಸ್, ಹೇಳಮ್ಮ, ಯಾವ ವಿಚಾರವಾಗಿ ಠಾಣಕ್ಕೆ ಬಂದಿರಿ ನೀವು?
ನಾವು ನಮ್ಮ ಮನೆಯವ್ರನ್ನ ಹೊಡೆದಾರ್ರಿ ಮೊನ್ನೆ ಸೋಮವಾರ ದಿನ.
ಹ್ಞೂ
ರಾತ್ರಿ ಹತ್ತು ಒಂಬತ್ತುವರೆ ಹತ್ತು ಗಂಟೆ ಸುಮಾರು ಗದಗಿದ್ರ ನಮ್ಮ ಮನೆಯವ್ರು ಬರತ್ತಿದ್ರು. ನಮ್ದು ಇಂಟರ್ ಕ್ಯಾ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್, ಅಂತರ್ಜಾತಿ ವಿವಾಹ. ನಾ ಎಸ್ ಸಿ ಮಂದಿಯವರು, ನಮ್ಮ ಮನೆಯವ್ರು ಗಾನ್ಗೇರ್ ಪಕ್ಕಿ. ಬರ್ಬೇಕಾದ್ರೆ ಇವರು ಬುಲರ್ ತೊಗೊಂಡ್ ಹೊಂಟ್ರಿ ಸಂದಗೋಡ್ದವ್ರು. ಸಂದಗೋಡ್ದವ್ರು ಬುಲರ್ ಬುಲರ್ ತೊಗೊಂಡು ಹೋಗೋ ಮುಂದಾಗ ಲೈಟು ಫೋಕಸ್ ಹಚ್ಕೊಂಡ್ ಬರೋದಕ್ಕೆ ನಮ್ಮ ಮನೆಯವ್ರು ಸ್ವಲ್ಪ ಡಿಂಪಲ್ ಕೊಟ್ಟಿದ್ದಕ್ಕೆ ಗಾಡಿ ತರಿಬಿ ಬಡ್ದಾರ್ರಿ. ಬಡ್ದಿದ್ದಕ್ಕೆ ವಾಪಸ್ ಮರುದಿನ ಕೇಳಕ್ಕೆ ಹೋದ್ರೆ ನಮ್ಮ ಅಣ್ಣಾರ್ನ ನಮ್ಮ ತಮ್ಮನ್ನ ಕೂಡ ನನ್ನ ಕೂಡ ಬಡ್ದಾರ್ರಿ. ಅದಕ್ಕೆ ನಾವು ದೂರ ಕೊಡೋಕೆ ಸ್ಟೇಷನಿಗೆ ಬಂದ್ವಿ.
ಈಗ ರಾತ್ರಿ ಎಷ್ಟು ಎಷ್ಟು ಗಂಟೆ ಆಗಿತ್ತಮ್ಮ ಅವರು ಗಾಡಿ ತರಿ ಬಡ್ದಾಗ?
ಒಂಬತ್ತೊಂಬತ್ತುವರೆ ಹತ್ತು ಗಂಟೆ.
ಒಂಬತ್ತುವರೆ ಹತ್ತು ಗಂಟೆ. ಅದು ಯಾವ ದಿನ ಆಗಿದ್ದು?
ಸೋಮವಾರ ರಾತ್ರಿ.
ಸೋಮವಾರ ರಾತ್ರಿ. ಅದಾದ ನಂತರ ಯಾರು ಬಡಿದ್ರು ಅನ್ನೋದು ಗೊತ್ತಾಗಿದ್ದು ಹೆಂಗೆ ನಿಮ್ಗೆ?
ನಮ್ಮ ಸಂದಗೋಡ್ದಾಗ ನಮ್ಮ ಬೀಗ್ರ ಅದಾರ್ರಿ.
ಬೀಗ್ರ ಅದಾರ.
ಅದಾರ, ನಮ್ಮ ಮನೆಯವ್ರ ಅಕ್ಕಾರ ಅದಾರ್ರಿ.
ಹಾಂ
ಅವ್ರಲಿದ್ರ ಗೊತ್ತಾಗಿದ್ದು. ಅವ್ರ ಮುಂದೆ ಹೋಗಿ ಮಾತಾಡ್ಯಾರಂತೆ, ನಿಮ್ಮ ತಮ್ಮನ ನಿನ್ನೆ ಬಡದ್ ಬಂದೀವಿ ನಾವು ಹಿಂಗ ಅಂತೇಳಿ.
ಹಾಂ ನಿಮ್ಮ ಮನೆಯವರ ಅಕ್ಕನ ಹತ್ರ ಹೋಗಿ ಅವ್ರು ಹೊಡೆದವರು ನಿಮ್ಮ ಆ, ಅಳಿಯನ್ನ ಆ, ನಿಮ್ಮ ತಮ್ಮನ ಬಡ್ದಿದ್ದೀವಿ ಅಂತ ಹೇಳಿದ್ರ ನಮ್ಮ?
ಬಂದೀವಿ ಅಂತ ಹೇಳ್ಯಾರಂತೆ.
ಹಾಂ
ಅವ್ರಲಿದ್ರ ನಮಗೆ.
ಗೊತ್ತಾಗಿದೆ.
ಅವರು ನಿಮ್ಮ ಅವರು ನಿಮ್ಮ ಯಜಮಾನ್ರ ಅಕ್ಕ ಅವರು ನಿಮಗೆ ಫೋನ್ ಮಾಡಿ ಹೇಳಿದರು.
ನಮ್ಮ ಇನ್ನೊಬ್ರು ಅಂಟಿ ಅದ್ರ, ಅವ್ರ ತಂಗಿಯರು, ಅವ್ರಿಗೆ ಫೋನ್ ಮಾಡಿ ಹೇಳ್ಯಾರ್ರಿ ಅವರು.
ಹಾಂ.
ಅವ್ರು ನಮಗೆ ಹೇಳಿದ್ರು, ಹಿಂಗಂತಲ್ಲ ನಿಮ್ಮ ತಮ್ಮನು ನಾ ಮಂಜನ್ ಹೊಡೆದ್ರಂತಲ್ಲ ಅಂತೇಳಿ ನಮಗೆ ಹೇಳಿದ್ರಿ ಅವ್ರು.
ಹ್ಞೂ.
ಹೇಳಿದ್ದಕ್ಕೆ ಅವಾಗ ಗೊತ್ತಾಗಿ ಕೇಳಕ್ ಹೋದ್ರ ನಮ್ಮನ್ನ, ನನ್ನ, ನಮ್ಮ ತಮ್ಮನ್ನ.
ಅದು ಅದು ಕೇಳಿ ಆದ ನಂತರ ನೀವು ಮರುದಿನ ಹೋದ್ರಾ?
ಹಾಂ, ಹೋಗಿದ್ದೀವಿ ರೀ. ಅಂದ್ರೆ ಅವ್ರದ್ದೊಂದು ಕೇಸ್ ಇತ್ತಂತ್ರಿ. ಅವ್ರು ಅದನ್ನ ಮುಗಿಸ್ಕೊ ಬರತ್ ಮುಗಿಸ್ ಬಂದು ಮಾತಾಡ್ತೀನಿ ಅಂತ ಹೇಳಿದ್ರು.
ಯಾರು?
ರಾಜುಗೌಡ್ರು.
ರಾಜುಗುರು ಹೊಡೆದವ್ರು ರಾಜುಗೌಡ್ರ?
ಹೊಡೆದವ್ರು.
ಅವತ್ತು ರಾತ್ರಿ ಹೊಡೆದವ್ರು ಯಾರಮ್ಮ?
ಒಂದ್ ನಾಲ್ಕೈದು ಜನ ಸೇರಿ ಹೊಡೆದಾರಿ ರಾಜುಗೌಡ್ರು ಬುಲ.
ಯಾರು ರಾತ್ರಿ ಯಾರು ಹೊಡೆದ್ರ ಗೊತ್ತಾ?
ಸ ಒಟ್ಟು ಸಂಗೋಡ್ದಾರ್ರಿ ಅವರು ಎಲ್ಲರೂ.
ಹೌದಾ? ಆ, ಮರುದಿನ ನೀವು ಹೊಡೆದವ್ರ ಮನೆಗೆ ಕೇಳಲಿಕ್ಕೆ ಹೋದ್ರಿ?
ಹ್ಞೂ, ಕೇಳಕ್ ಹೋದ್ವಿ. ಕೇಳಕ್ ಹೋದಕ್ಕ ನಮ್ದು ಕೇಸ್ ಐತಿ, ಇವತ್ತು ಬರಕ್ಕಾಗಲ್ಲ.
ಮರುದಿನ ಅಂದ್ರೆ ಮಂಗಳವಾರ ಮಂಗಳವಾರ ಹೋದ್ರಿ?
ಮಂಗಳವಾರ ಬೆಳಿಗ್ಗೆ ಹೋದಾಗ ನಮ್ ಕೇಸ್ ಐತಿ, ಇವತ್ತು ಬರಲ್ಲ, ನಾವು ದವಾಖಾನಿಗೆ ಹೊಂಟೀವಿ, ನಾಳೆ ಬರ್ರಿ ಅಂತ ಹೇಳಿದ್ರು ನಮಗೆ. ಬುಧವಾರ ದಿನ ಬರ್ರಿ ಅಂತ ಹೇಳಿದ್ರು.
ಬುಧವಾರ ದಿನ ಬರ್ರಿ ಅಂತ ಹೇಳಿದ್ರು.
ಬುಧವಾರ ದಿನ ಕೇಳಕ್ ಹೋದ್ರ ಎಲ್ಲಾರನ್ನೂ ಹೊಡೆದು ಕಳ್ಸ್ಯಾರಿ ಅವ್ರು.
ಬುಧವಾರ ದಿನ ಯಾರ್ಯಾರು ಹೋಗಿದ್ರಿ?
ನಮ್ಮ ತಮ್ಮರು, ನಮ್ಮ ಅಣ್ಣ, ನಾನು.
ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನೀವು. ಮತ್ತೆ ಎ- ಎಲ್ಲಿ ಸಭೆ ಕೂಡಿದ್ದು ಎಲ್ಲಿ ಅದು ಅವತ್ತು?
ಇದು ಪೆಟ್ರೋಲ್ ಬಂಕ್ ರೀ, ಚಿಕ್ಕಮಗಳೂರು.
ಚಿಕ್ಕಮಗಳೂರು petrol bunk. ಹಾಂ, ಅವರು ಸುಮಾರು ಎಷ್ಟು ಜನ ಇದ್ರಮ್ಮ?
ಅವ್ರು ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಆಗ್ಬೋದು ರೀ, ಜಾಸ್ತಿನ ಆಗ್ಬೋದು.
ಅವರು ಹೆಸರು ಏನಾದರೂ ಗೊತ್ತಾನಮ್ಮ?
ಅವ್ರು ಎಷ್ಟು ಜನದ ಹೆಸರು ಗೊತ್ತಿಲ್ರಿ ನಮ್ಗೆ.
ಹ್ಞೂ, ಯಾರ್ಯಾರ ಮೇಲೆ ಹಲ್ಲೆ ಮಾಡಿದ್ರು ಪೆಟ್ರೋಲ್ ಪೆಟ್ರೋಲ್ ಬಂಕ್ನೊಳಗೆ?
ನಮ್ಮ ಅಣ್ಣ ಮಂಜುನಾಥ್ ಹುಣಸಿಮರದ, ತಮ್ಮ ಅನ್ವರ್ ಸಾಹೇಬ್, ವಾಪಸ್ ನನ್ನ ಮೇಲೆ.
ಹ್ಞೂ. ನಿಮ್ಮ ಮೇಲೆ. ಹಾಗಾಗಿ ಆ, ಪುನಃ ಈಗ ಹಲ್ಲೆ ಮಾಡಿ ಆದ ನಂತರ ಆ, ತಿರ್ಗಾ ಈಗ ಈ ಠಾಣಕ್ಕೆ ಬಂದ್ರಲ್ಲ ನೀವು, ಬಂದಾದ ನಂತರ ಈಗ ಯಾರ್ಯಾರ ಮೇಲೆ ಈಗ ಆರೋಪ ಮಾಡಿದಿರಿ?
ರಾಜುಗೌಡ ಪಾಟೀಲ್ ರೀ.
ರಾಜುಗೌಡ ಪಾಟೀಲ್.
ತಿಪ್ಪನಗೌಡ ಬಂಗ್ಲಿ, ವಾಪಸ್ ಪುಲ್ ಪುಲ್ಕೇಶ್ ಗೌಡ ಬಂಗ್ಲಿ, ವೀರೇಶ್.
ಈ ಹಲ್ಲೆ ಮಾಡ್ಲಿಕ್ಕೆ ಏನಾದರೂ ಒಂದು ಕಾರಣ ಇರ್ಬೇಕು, ಹಿಂದೊಂದು ಏನಾರು ಇನ್ಸಿಡೆಂಟ್ ಇರ್ಬೇಕು ನಿಮ್ಮದು.
ನಮ್ದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ರೀ ಅಂತ.
ಓ, ನೀವು ಎಸ್ ಸಿ ಸಮುದಾಯಕ್ಕೆ ಸೇರಿದವರು, ಇವರು ಗಾಣಿಗ ಸಮುದಾಯಕ್ಕೆ ಸೇರಿದವರು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ಆ, ಈ ಆ, ಹಿಂದುಳಿದ ದ್ವೇಷ ಇಟ್ಕೊಂಡು ಅವರೆಲ್ಲ ಗಾಣಿಗ ಸಮುದಾಯದವ್ರು ಹಲ್ಲೆ ಮಾಡಿರೋದ ಈಗ?
ಹೌದ್ರಿ, ಇದು ಪಕ್ಕ.
ಹೌದು ರೀ. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರೋದ್ರಿಂದ ಆ, ದ್ವೇಷದಿಂದ ಆ, ಹಲ್ಲೆ ಮಾಡ್ಯಾರ, ಹಿಂದುಳಿದ ದ್ವೇಷ ಇಟ್ಕೊಂಡು. ಹಾಂ, ಇವಾಗ ಅವ್ರ ಮೇಲೆ ಪ್ರಕರಣ ದಾಖಲಾಗೈತಲ್ಲ ಅಮ್ಮ? ಎಸ್. ನಿಮ್ಮ ಹೆಸರಮ್ಮ?
ಅಕ್ಷತಾ.
ಹ್ಞೂ.
ಅಕ್ಷತಾ ಮಂಜುನಾಥ್ ಕಟ್ಟಿ.